ಹಾಯ್, ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ಓಮನ್ಗೂ ಬರೋಕ್ಕಿಂತ ಮುಂಚೆ ಎಲ್ಲರೂ ಹೇಳ್ತಿದ್ದಿದ್ದು ಅದು ಮುಸ್ಲಿಂ ರಾಷ್ಟ್ರ, ಅಲ್ಲಿ ಹೇಗಿರುತ್ತೋ ಏನೋ ತುಂಬ ಹೇಳೋರು. ಸೊ ನಾನು ಇಲ್ಲಿಗೆ ಬಂದು ಸುಮಾರು ಒಂದೆರಡು ದಿನ ಆಯಿತು ಅನ್ಕೋತೀನಿ. 2 ದಿನದಲ್ಲಿ ಸಾವಿರಾರು ಜನ ಕನ್ನಡಿಗರು ಉದ್ಯೋಗದಲ್ಲಿ ಇರುವಂಥ ಸ್ಥಳ ಈ oman. ಸೊ ಅದೆಲ್ಲದ್ರ ಜೊತೆ ಜೊತೆಗೆ ಇವತ್ತು ನಾನು ಬಸವ ಬಳಗವನ್ನು ನಾನು ಕಣ್ತುಂಬ್ಕೊಂಡೆ. ಸೊ ಬಸವ ಬಳಗದಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೋತಾರೆ, ಅದೆಲ್ಲದ್ರ ಜೊತೆ ಜೊತೆಗೆ ಒಂದು ಅದ್ಭುತವಾದಂತಹ ಕನ್ನಡದ ಎನ್ವೈರ್ಮೆಂಟ್ ಹೇಗೆಲ್ಲ ಕ್ರಿಯೇಟ್ ಆಗಿದೆ ಅನ್ನೋದನ್ನ ನೋಡ್ಕೊಂಬರೋಣ. ಇವತ್ತಿನ ಅತಿಥಿ Somashekar ಸರ್ ಇದ್ರು. ಸೊ ಒಂದು ಒಟ್ಟಾರೆ ಅದ್ಭುತವಾದಂಥ ಈವೆಂಟ್ ಆಯ್ತು, ನೋಡೋಣ ಬನ್ನಿ.
ಕರಿಯ ನಿಂತಡೆ ಒಲ್ಲೆ, ಸಿರಿಯ ನಿಂತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿಂತಡೆ ಒಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯನು ಒಂದರಗಡಿಗೆ ಇತ್ತೊಡೆ, ನಿಮ್ಮನ್ನೇ ಇತ್ತೆ ಕಾಣ ರಾಮನಾಥ.
ದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯನ್ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯನ್ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡುವೆ, ಬೇಡುವೆ, ಹಾಡುವೆ, ಬೇಡುವೆ.
ಬುಕ್ಕಿದೆ ಕೊಡಿ. ನಂದು
ವಿಡಿಯೋ ಕಳ್ಸೇ ಬಿಡ್ತೀನಿ, ವಿಡಿಯೋ ಕಳಿಸ್ತೀನಿ ಬಿಡಿ.
ವಚನಗಳಲ್ಲಿ ಸಾಮಾಜಿಕ ಚಿಂತನೆ ಅಂತ ನಾನು ಡಾಕ್ಟರೇಟ್ ಪಡೆದಿದ್ದೇನೆ. ಆ ಪುಸ್ತಕವನ್ನು ನಿಮ್ಮ basavabalaga ಕೊಡ್ತಾ ಇದ್ದೇನೆ. ಕೊಡಿ ಮೇಡಮ್, ಅರಿವೇ ಕೊಡಿ ಮೇಡಮ್. ಅರಿವೇ ಗುರು, ಇದು ನನ್ನ ಪುಸ್ತಕನೇ, ಇದು ತಮ್ಮ ಗುರು. Thank you
sir. ಮಹಿಳೆಯರಿಗೆ ಸ್ವತಂತ್ರ ನಾವು ಬಹಳ ಕಷ್ಟ.
ಅದಕ್ಕಾಗಿ ನಿಮ್ಮ ಪುಸ್ತಕದಲ್ಲಿ.
ಆದ್ರೆ ಅವಾಗಲೇ ಕೊಟ್ಟಿದ್ದಾಗ ನಾವು ದುಡ್ಡು ಕೊಡೋದೇನು ಬೇಕಾಗಿಲ್ಲ.
ಇನ್ನೊಂದು ಒಂದು ಐಡಿಯಾ ಏನು ಅಂದ್ರೆ, ನಮ್ಮ ಹತ್ರ ಬುಕ್ ಸೇರಿಸಿ.
Subscribe Inspired Minute YouTube channel and support us effort.